ತಲೆ ಕೂದಲಲ್ಲಿ ಹೊಟ್ಟಾಗೋದು, ತಲೆ ಕೂದಲು ಉದುರೋ ಸಮಸ್ಯೆ, ಹಾಗೆಯೇ ಸರಿಯಾದ ರೀತಿಯಲ್ಲಿ ತಲೆ ಕೂದಲು ಬೆಳೆಯದೇ ಇರುವಂಥದ್ದು, ಬೇಗ ತಲೆ ಕೂದಲು ಬೆಳ್ಳಗಾಗುವಂಥದ್ದು, ನಂತರ ಕಪ್ಪಾಗಿ ತಲೆ ಕೂದಲು ಬೆಳೆಯದೇ ಇರುವಂಥದ್ದು, ಈ ರೀತಿಯಾದಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಅದ್ಭುತವಾದಂತಹ ಮತ್ತು ತುಂಬ ಸಿಂಪಲ್ ಆಗಿರುವಂತಹ ಒಂದು ಎಣ್ಣೆನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ಕೊಂಡು ಹೇಳಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, AMMIS LIFESTYLEಗೆ ಸ್ವಾಗತ. ಸಾಮಾನ್ಯವಾಗಿ ಏನಾಗ್ತದೆ, ಎಲ್ರಿಗೂ ತಲೆ ಕೂದಲಿನ ಸಮಸ್ಯೆ ಇದ್ದೇ ಇರ್ತದೆ. ಅಂದರೆ ತಲೆ ಕೂದಲು ಉದುರ್ತಾ ಇರ್ತದೆ, ಅಥವಾ ಬೇಗ ತಲೆ ಕೂದಲು ಬೆಳ್ಳಗಾಗ್ತಾ ಹೋಗೋದು, ನಂತರ ತಲೆ ಕೂದಲು ಸರಿಯಾಗಿ ಬೆಳವಣಿಗೆ ಇಲ್ಲದೆ ಇರುವಂಥದ್ದು, ಕಪ್ಪಾಗಿ ತಲೆ ಕೂದಲು ಬೆಳೆಯದೇ ಇರುವಂಥದ್ದು, ಈ ರೀತಿ ಹಲವಾರು ಸಮಸ್ಯೆಗಳಿರ್ತದೆ. ಅದರ ಜೊತೆಗೆ ಈ ಡ್ಯಾಂಡ್ರಫ್ ಈ ರೀತಿಯಾದಂಥ ಸಮಸ್ಯೆಗಳು ಕೂಡ ಇರ್ತದೆ. ನಾನಿವತ್ತು ನಿಮಗೆ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಅತ್ಯಂತ ಸಿಂಪಲ್ ಮತ್ತು ಸುಲಭವಾದಂತಹ ಒಂದು ರೆಮಿಡಿಯನ್ನು ಹೇಳ್ತಾ ಇದ್ದೇನೆ. ಅಂದರೆ ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮಗೆ ಈ ತಲೆ ಕೂದಲಿನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಈ ತಲೆ ಕೂದಲ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ನಾವೊಂದು ಆಯಿಲನ್ನು ರೆಡಿ ಮಾಡ್ಕೋಬೇಕಾಗ್ತದೆ. ಈ ಆಯಿಲ್ ಮಾಡಲಿಕ್ಕೆ ನಮ್ಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಕೇವಲ ಎರಡೆರಡು ಇಂಗ್ರೀಡಿಯೆಂಟು. ಒಂದು ತೆಂಗಿನೆಣ್ಣೆ, ಶುದ್ಧ ತೆಂಗಿನೆಣ್ಣೆ ಸಿಕ್ಕಿರೋ ಅದನ್ನೇ ಉಪಯೋಗಿಸಿ, ಅಥವಾ ಈ ಗಾಣದ ಎಣ್ಣೆ ಸಿಕ್ಕಿರೋ ತುಂಬ ಒಳ್ಳೆಯದು. ಇಲ್ಲಾಂದರೆ ನಿಮ್ಮ ಹತ್ರ ಯಾವ ತೆಂಗಿನೆಣ್ಣೆ ಇದೆಯೋ ಅದನ್ನು ಉಪಯೋಗಿಸ್ಬೋದು. ನಂತರ ಇನ್ನೊಂದು ಬೇಕಿರೋದು ಈರುಳ್ಳಿ ಅಥವಾ ಆನಿಯನ್. ಇದೆರಡೇ ಬೇಕಾಗಿರುವಂತಹದ್ದು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ತಗೊಂಡು ನಾನು ನಿಮಗೆ ಹೇಳ್ತೇನೆ. ನಾನಿಲ್ಲಿ ಒಂದು ಸ್ವಲ್ಪ ದೊಡ್ಡ ಸೈಜ್ನ ಈರುಳ್ಳಿಯನ್ನು ತೊಗೊಂಡಿದ್ದೇನೆ. ಚಿಕ್ಕದಾದರೆ ನೀವು 2 ಈರುಳ್ಳಿ ತಗೋಬೋದು. ಇದು ದೊಡ್ಡದಾದ್ರಿಂದ ನಾನು ಒಂದು ಈರುಳ್ಳಿಯನ್ನು ಮಾತ್ರ ತೊಗೊಳ್ತಾ ಇದ್ದೇನೆ. ಮೊದಲಿಗೆ ಈರುಳ್ಳಿ ಸಿಪ್ಪೆಯನ್ನು ತೆಗೆದು ಇದನ್ನು ನಾವು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ನಾನು ಈರುಳ್ಳಿಯನ್ನು ಯಾಕೆ ಉಪಯೋಗಿಸ್ಕೊಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈರುಳ್ಳಿಯಲ್ಲಿ ವಿಶೇಷವಾದಂತಹ ಕೆಲವೊಂದು ಔಷಧೀಯ ಅಂಶಗಳಿರ್ತದೆ. ಅಂದರೆ ನಮ್ಮ ತಲೆ ಕೂದಲು ಬೆಳವಣಿಗೆಗೆ ಸಹಕಾರಿಯಾಗುವಂತಹ ಕೆಲವೊಂದು ಔಷಧೀಯ ಅಂಶಗಳಿರ್ತದೆ. ಅದರಲ್ಲೂ ಮುಖ್ಯವಾಗಿ ಇದರಲ್ಲಿ ಸಲ್ಫರ್ ಇರ್ತದೆ, ಅದು ಹಾಗೆಯೇ ಕೆರಟಿನ್ ಅಂಶ ಕೂಡ ಈರುಳ್ಳಿಯಲ್ಲಿ ಇರ್ತದೆ. ನಂತರ ಈರುಳ್ಳಿಯ ರಸ ನಮ್ಮ ಬ್ಲಡ್ ಫ್ಲೋನ ಜಾಸ್ತಿ ಮಾಡಲಿಕ್ಕೆ ತುಂಬ ಸಹಾಯ ಮಾಡ್ತದೆ. ನಿಮ್ಗೆ ಗೊತ್ತಿರ್ಬೋದು, ತಲೆಗೆ ನಾವು ಬರೀ ಈರುಳ್ಳಿ ರಸನ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿದರೂ ಕೂಡ ನಿಮಗೆ ಬ್ಲಡ್ ಫ್ಲೋ ತುಂಬ ಚೆನ್ನಾಗಾಗ್ತದೆ. ಹಾಗಾಗಿ ನಿಮ್ಮ ಕೂದಲಿನ ಬುಡಕ್ಕೆ ಏನೆಲ್ಲ ಪೋಷಕಾಂಶ ಬೇಕೋ ಎಲ್ಲ ರೀತಿಯಾದಂಥ ಪೋಷಕಾಂಶ ಸಿಗ್ತದೆ. ಹಾಗಾಗಿ ಇಲ್ಲಿ ನಾನು ಈರುಳ್ಳಿಯನ್ನು ಬಳಸ್ಕೊಂಡು ಈ ಒಂದು ಆಯಿಲನ್ನು ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೇನೆ ನಾನು ಈರುಳ್ಳಿಯನ್ನು. ಈಗ ಒಂದು ಮಿಕ್ಸಿನ ತಗೊಂಡು ಈ ಮಿಕ್ಸಿಗೆ ಈ ಈರುಳ್ಳಿನ ಹಾಕ್ಕೊಳ್ಳಿ. ಇದಕ್ಕೆ ಒಂದು 2 ಚಮಚದಷ್ಟು ತೆಂಗಿನೆಣ್ಣೆಯನ್ನು ಸೇರಿಸ್ಕೊಳ್ಬೇಕು. ಈಗ ಇದನ್ನು ಗ್ರೈಂಡ್ ಮಾಡಿ ಪೇಸ್ಟ್ ಥರ ಮಾಡ್ಕೋಬೇಕು ನಾವು. ನೋಡಿ, ಈರುಳ್ಳಿಯನ್ನು ನಾನು ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಇದನ್ನು ಒಂದು ಕಡಾಯಿಗೆ ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಒಂದು 100 ಮಿಲಿ ಲೀಟ್ರಷ್ಟು ಕೊಬ್ಬರಿ ಎಣ್ಣೆ, ಶುದ್ಧ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ನಂತರ ಇದನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಎಣ್ಣೆ ಜೊತೆಗೆ ಇದು ಮಿಕ್ಸ್ ಆಗಬೇಕು ಈ ಪೇಸ್ಟು. ನಂತರ ಇದನ್ನ ಸ್ಟೌವ್ನಲ್ಲಿಟ್ಟು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕು. ಈ ಆಯಿಲ್ನ ಕಲರ್ ಚೇಂಜ್ ಆಗ್ತಾ ಬರ್ತದೆ, ಅಲ್ಲಿವರೆಗೆ ನಾವು ಇದನ್ನು ಕುದಿಸ್ಕೋಬೇಕಾಗ್ತದೆ. ಲೋ ಫ್ಲೇಮ್ನಲ್ಲೇ ಕುದಿಸ್ಕೊಂಡು ಬನ್ನಿ. ಆವಾಗಲೇ ಈ ಈರುಳ್ಳಿಯಲ್ಲಿರುವಂತಹ ಮೆಡಿಸಿನಲ್ ಅಂಶ ಏನೆಲ್ಲ ಇದೆ ಅದೆಲ್ಲದು ಈ ಆಯಿಲ್ ಜೊತೆಗೆ ಸೇರ್ಕೊಳ್ತದೆ. ಮಧ್ಯ ಮಧ್ಯದಲ್ಲಿ ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊತಾ ಇರಿ, ಇಲ್ಲದಿದ್ದರೆ ತಳ ಹಿಡಿಯುವಂಥ ಸಾಧ್ಯತೆ ಇರ್ತದೆ. ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಹೆಚ್ಚು ಕಡಿಮೆ ನಾನೊಂದು 10 ನಿಮಿಷ ಇದನ್ನು ಕುದಿಸ್ಕೊಂಡಿದ್ದೇನೆ. ಇದರ ಕಲರ್ ಕೂಡ ಚೇಂಜ್ ಆಗ್ತಾದೆ ನೋಡಿ, ಈರುಳ್ಳಿಯ ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ಹಾಗಾಗಿ ಈಗ ನಾವು ಇದನ್ನು ಬಂದ್ ಮಾಡಿ ಒಂದು ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಟ್ಬಿಡಬೇಕು.
ಇದೀಗ ಸಂಪೂರ್ಣವಾಗಿ ತಣ್ಣಗಾಗಿದೆ. ಇದನ್ನು ನಾವೀಗ ಸೋಸ್ಕೋಬೇಕು. ಬಟ್ಟೆಯನ್ನು ಉಪಯೋಗಿಸ್ಕೊಂಡೆ ಸೋಸ್ಕೊಳ್ಳಿ, ಇಲ್ಲ ಅಂತೇಳಿದರೆ ಈರುಳ್ಳಿಯ ಪೇಸ್ಟ್ ಏನಿದೆ ಅದರ ಕೆಲವೊಂದು ಪೀಸಸ್ ಕೂಡ ಆಯಿಲ್ ಜೊತೆ ಸೇರ್ಕೊಳ್ಬೋದು. ಅದಕ್ಕಾಗಿ ನಾವು ಬಟ್ಟೆಯನ್ನು ಉಪಯೋಗಿಸಿ ಕ್ಲೀನಾಗಿ ಹಿಂಡಿ ಕೇವಲ ಆಯಿಲನ್ನು ಮಾತ್ರ ತಗೋಬೇಕು. ನಾನು ಇದನ್ನು ಸೋಸ್ಕೊಂಡು ತಗೊಂಡಿದ್ದೇನೆ. ತಲೆ ಕೂದಲಿನ ಎಲ್ಲ ಸಮಸ್ಯೆಗೆ ಒಂದು ಅದ್ಭುತವಾದಂತಹ ಆಯಿಲ್ ತಯಾರಾಗಿದೆ. ಇದನ್ನು ನೀವು ಹೇಗೆ ಯೂಸ್ ಮಾಡಬೇಕು ಅಂತೇಳಿದರೆ, ಸ್ನಾನಕ್ಕೆ ಅಟ್ಲೀಸ್ಟ್ ಒಂದು 2 ಗಂಟೆ ಮೊದಲು ಇದನ್ನು ಈ ಆಯಿಲನ್ನು ತಲೆಗೆ ಅಪ್ಲೈ ಮಾಡಿ ಚೆನ್ನಾಗಿ ನೀವು ಮಸಾಜ್ ಮಾಡಬೇಕು. ಅಂದರೆ ನಿಮ್ಮ ಹೇರ್ ರೂಟ್ ಇದೆಯಲ್ಲ, ಅದಕ್ಕೆ ಪೋಷಣೆ ಸಿಗಬೇಕು. ಹಾಗಾಗಿ ಚೆನ್ನಾಗಿ ನೀವು ಮಸಾಜ್ ಮಾಡಿ 2 ಗಂಟೆ ಆದಮೇಲೆ ಸ್ನಾನ ಮಾಡ್ಬೋದು. ಇಲ್ಲಾಂದರೆ ಬೆಳಿಗ್ಗೆ ನೀವು ಹಾಕಿ ಸಾಯಂಕಾಲ ಕೂಡ ಸ್ನಾನ ಮಾಡ್ಬೋದು. ನೀವು ಜಾಸ್ತಿ ಹೊತ್ತು ಬಿಟ್ಟಷ್ಟು ಇದರ ಇಫೆಕ್ಟ್ ತುಂಬ ಚೆನ್ನಾಗಿರ್ತದೆ. ಈ ರೀತಿ ನೀವು ಮಾಡ್ತಾ ಬರೋದ್ರಿಂದ ಖಂಡಿತವಾಗಿಯೂ ನಿಮ್ಮ ತಲೆ ಕೂದಲು ಉದುರುವಂಥ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗೆಯೇ ತಲೆಯಲ್ಲಿ ಹೊಟ್ಟಾಗುವಂಥದ್ದು ಕೂಡ ಸ್ಟಾಪ್ ಆಗ್ತದೆ. ಮತ್ತು ಅಕಾಲಿಕವಾಗಿ ನಿಮ್ಮ ತಲೆ ಕೂದಲು ಬೆಳ್ಳಗಾಗ್ತದಲ್ಲ, ಆ ಸಮಸ್ಯೆ ಕೂಡ ನಿವಾರಣೆ ಆಗ್ತದೆ. ತಲೆ ಕೂದಲು ಸೊಂಪಾಗಿ ಬೆಳೀತದೆ, ನಂತರ ತುಂಬ ಕಪ್ಪಾಗಿ ಕೂಡ ಬೆಳೀತದೆ. ಇದನ್ನು ನೀವು ಮಕ್ಕಳಿಗೆ ಬೇಕಾದ್ರೂ ಉಪಯೋಗಿಸ್ಬೋದು ಅಥವಾ ದೊಡ್ಡವರಾದ್ರೂ ಅಡ್ಡಿಲ್ಲ, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಯಾವುದೇ ರೀತಿಯಾದಂಥ ಅಡ್ಡ ಪರಿಣಾಮ ಇಲ್ಲ. ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ ಇದು. ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಆಯಿಲ್ನ ಸ್ಮೆಲ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ನಾನಿಲ್ಲಿ ಸ್ವಲ್ಪ ಮಾತ್ರ ಮಾಡ್ಕೊಂಡಿದ್ದೇನೆ. ನಿಮಗೆ ಜಾಸ್ತಿ ಬೇಕಿದ್ರೆ ಈರುಳ್ಳಿ ಮತ್ತು ಆಯಿಲನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈ ರೀತಿಯ ಆಯಿಲ್ನ ಮಾಡಿಟ್ಕೋಬೋದು. ಇದನ್ನು ನೀವು 1 ತಿಂಗಳು 2 ತಿಂಗಳು ಬೇಕಾದ್ರೂ ಇಟ್ಕೊಳ್ಬೋದು, ಏನು ಹಾಳಾಗೋಲ್ಲ. ಒಂದು ಕ್ಲೀನ್ ಆಗಿರುವಂತಹ ಬಾಟ್ಲಲ್ಲಿ ಹಾಕಿ ನೀವು ಇದನ್ನು ಯೂಸ್ ಮಾಡ್ತಾ ಬರ್ಬೋದು. ತಲೆ ಕೂದಲಿನ ಎಲ್ಲ ಸಮಸ್ಯೆಗೆ ಒಂದು ಅದ್ಭುತವಾದಂಥ ಆಯಿಲ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ಇಲ್ಲಿ ಹೇಳ್ಕೊಟ್ಟಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.